ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಶಬರಿ ಜನಸೇವಾ ಟ್ರಸ್ಟಿನ ಸೇವಾ ಕಾರ್ಯಗಳು ಸಮಾಜಮುಖಿಯಾಗಿವೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಅಭಿಮತ. ಚಿಂತಾಮಣಿ ನಗರದ ಶಬರಿ ಜನಸೇವಾ ಟ್ರಸ್ಟಿನ ಸೇವಾ ಕಾರ್ಯಗಳು ಸಮಾಜಮುಖವಾಗಿವೆ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಿನ ಕತ್ತಿರಿಗುಪ್ಪೆ ಗ್ರಾಮ ಪಂಚಾಯಿತಿಗೆ ಸೇರಿದ ಶ್ರೀನಿವಾಸಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣಾ ಸಮಾರಂಭವನ್ನು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಬಡಗವಾರಹಳ್ಳಿ ಶಬರೀಶ್ ರವರ ಕಾರ್ಯವೈಖರಿಯ ಕುರಿತು ಮಾತನಾಡಿದ ಅವರು, ಹಳ್ಳಿಯ ಬಡ ಕುಟುಂಬದ ಒಂದರಲ್ಲಿ ಹುಟ್ಟಿದ ಶಬರೀಶ್ ರವರು ದಿನವಿಡೀ ದುಡಿಮೆ ಮಾಡಿ ಅದರಲ್ಲಿ ಬಂದ ಹಣದಲ್ಲಿ ಸ್ವಲ್ಪ ಭಾಗವನ್ನು ಉಳಿಕೆ ಮಾಡಿ ಆ ಹಣದಲ್ಲಿ ಶಾಲಾ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಹಲವು ವರ್ಷಗಳಿಂದ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸುತ್ತಿದ್ದಾರೆ ಎಂದು ತಿಳಿಸಿದರು. ಕೊರೋನಾದ ಕ್ಲಿಷ್ಟಕರ ಸಂದರ್ಭದಲ್ಲಿ ಇವರು ಅನಾಥರಿಗೆ ಊಟ ನೀಡಿದ್ದಾರೆ. ಹಲವಾರು ಅನಾಥಾಶ್ರಮಗಳಿಗೆ ತೆರಳಿ ಅಲ್ಲಿನ ನಿವಾಸಿಗಳಿಗೆ ಉಚಿತವಾಗಿ ಕ್ಷೌರ ಸೇವೆ ಮಾಡಿದ್ದಾರೆ. ಇಂದಿಗೂ ಸಹ ಪ್ರತಿ ವಾರ ಮುಂಜಾನೆ ರಸ್ತೆ ಬದಿಯಲ್ಲಿರುವ ವೃದ್ಧರಿಗೆ ಮತ್ತು ಅನಾಥರಿಗೆ ದ್ವಿಚಕ್ರ ವಾಹನದಲ್ಲಿ ತೆರಳಿ ತಿಂಡಿ ಮತ್ತು ನೀರಿನ ಬಾಟಲ್ಗಳನ್ನು ನೀಡುತ್ತಿದ್ದಾರೆ. ಈ ರೀತಿಯಾಗಿ ಹಲವು ರೀತಿಯಲ್ಲಿ ಟ್ರಸ್ಟಿನ ಮೂಲಕ ಸೇವಾ ಕಾರ್ಯಗಳನ್ನು ನಡೆಸುತ್ತಿರುವ ಶಬರೀಶ್ ರವರ ಸೇವೆ ಅನನ್ಯವಾಗಿದೆ ಎಂದು ಶ್ಲಾಘಿಸಿದರು. ಪೋಷಕರು ಸರ್ಕಾರಿ ಶಾಲೆಗಳ ಬಗ್ಗೆ ಹೊಂದಿರುವ ಕೀಳರಿಮೆಯನ್ನು ಬಿಡಬೇಕು ಎಂದರಲ್ಲದೆ, ಸರ್ಕಾರಿ ಶಾಲೆಗಳಲ್ಲಿ ಪೋಷಕರಿಗೆ ಸಿಗುವಷ್ಟು ಸ್ವಾತಂತ್ರ್ಯ ಖಾಸಗಿ ಶಾಲೆಗಳಲ್ಲಿ ಸಿಗುವುದಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತದೆ. ನುರಿತ ಹಾಗೂ ಅನುಭವಿ ಶಿಕ್ಷಕರನ್ನು ಸರ್ಕಾರ ನೇಮಕ ಮಾಡಿರುತ್ತದೆ ಎಂದು ತಿಳಿಸಿದರಲ್ಲದೆ, ಎಸ್ಡಿಎಂಸಿ ಸಮಿತಿಯವರು ಬರೀ ಸಭೆ ಸಮಾರಂಭಗಳ ಸಂದರ್ಭದಲ್ಲಿ ಮಾತ್ರ ಬರುವುದನ್ನು ಬಿಟ್ಟು ಆಗಾಗ್ಗೆ ಶಾಲೆಗೆ ಭೇಟಿ ನೀಡಿ ಆಗು ಹೋಗುಗಳ ಬಗ್ಗೆ ವಿಚಾರಿಸಿ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಕಿವಿಮಾತು ಹೇಳಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕರವೇ ಆರ್ ನಾಗರಾಜ್ರವರು ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುವ ಮಕ್ಕಳು ಇತರ ಮಕ್ಕಳಿಗಿಂತ ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ. ಅವರಲ್ಲಿ ಸಾಮಾನ್ಯ ಜ್ಞಾನವೂ ಸಹ ಹೆಚ್ಚಾಗಿರುತ್ತದೆ ಎಂದು ಹೇಳಿದರು. ಜನರು ಪ್ರತಿಷ್ಠೆಗಾಗಿ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಸೇರಿಸುವ ಮನೋಭಾವನೆ ಬಿಟ್ಟು ಸಾಕಷ್ಟು ಸೌಲಭ್ಯಗಳನ್ನು ಹೊಂದಿರುವ ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕೆಂದು ನುಡಿದರು. ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದವರು ಉನ್ನತ ಸ್ಥಾನಗಳನ್ನು ಪಡೆದಿದ್ದಾರೆ ಹಾಗೂ ಮಹನೀಯರಾಗಿದ್ದಾರೆಂದು ಹೇಳಿದರು. ಟ್ರಸ್ಟಿನ ಗಾಯತ್ರಿರವರು ಹಲವು ಹಿತವಚನ ಹೇಳಿದರು. ಲೇಖಕ ಕೆ ಎಸ್ ನೂರುಲ್ಲಾ ಅವರು ಶಿಕ್ಷಣ ಗೀತೆಯೊಂದನ್ನು ಹಾಡಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಕೆ ಎನ್ ಕಲ್ಯಾಣ್ ಕುಮಾರ್ ಅವರು ಸ್ವಾಗತಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಜನಸೇವಾ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಬಡಗವಾರಹಳ್ಳಿ ಶಬರೀಶ್, ಟ್ರಸ್ಟಿಗಳಾದ ಗಾಯತ್ರಿ, ಉಮಾಪತಿ, ಮಂಜುನಾಥ್, ಮುಕ್ತೀಶ, ಸಹ ಶಿಕ್ಷಕಿ ಬಿಎನ್ ಚಂದ್ರಕಲಾ, ಎಸ್ಡಿಎಂಸಿ ಅಧ್ಯಕ್ಷೆ ಆಶಮ್ಮ, ಸದಸ್ಯರಾದ ನರಸಿಂಹಪ್ಪ, ಅಶೋಕ, ಚಂದ್ರಮ್ಮ, ಈಶ್ವರಮ್ಮ ಮತ್ತಿತರರು ಉಪಸ್ಥಿತರಿದ್ದರು. ಶಾಲೆಯ ಎಲ್ಲ ಮಕ್ಕಳಿಗೂ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು.
ಶಬರಿ ಜನಸೇವಾ ಟ್ರಸ್ಟ್ನ ಶ್ರೀ ಶಬರೀಶ್ ಅವ್ರಿಗೆ ಈ ಒಂದು ಸಮಾರಂಭಕ್ಕೆ ನಾನು ಸ್ವಾಗತವನ್ನು ಕೋರ್ತೀನಿ. ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅವರ ಪತ್ನಿ, ಅವರ ಸೇವಾ ಕಾರ್ಯದಲ್ಲಿ ಬೆನ್ನೆಲುಬಾಗಿರ್ತಕ್ಕಂಥ ಗಾಯತ್ರಿ ದೇವಿ ಅವ್ರಿಗೂ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ನೆಚ್ಚಿನ, ಆಮೇಲೆ ಚಿಂತಾಮಣಿ ತಾಲೂಕಿನ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳ ಹೆಸರು ಮಾಡಿರ್ತಕ್ಕಂಥ ಶಿಕ್ಷಕರಾಗಿ ಅನೇಕ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿರ್ತಕ್ಕಂಥ ನನ್ನ ಆತ್ಮೀಯರು, ನಮ್ಮ ಕುಟುಂಬಕ್ಕೂ ತುಂಬ ಪ್ರೀತಿ ಪಾತ್ರರು ಆಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ತಾಲೂಕಿನ ಚಿಂತಾಮಣಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸನ್ ಅವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಚಿಂತಾಮಣಿಯ ನನ್ನ ಆತ್ಮೀಯರು, ತುಂಬ ವಿಶ್ವಾಸಪೂರ್ವಕವಾದ ನಗುವನ್ನು ಕೊಡ್ತಕ್ಕಂಥವ್ರು, ಪ್ರತಿ ಕ್ಷಣ ಯಾವಾಗ ಕಾಣಿಸಿದ್ರು ತುಂಬ ವಿಶ್ವಾಸವಾಗಿ ನನ್ನ ಜೊತೆ ನಾನು ಮಾತನಾಡತಕ್ಕಂಥ ನಾಗರಾಜ್ ಸರ್ ಅವರು ಆರು ಇವರು ನಮ್ಮ ಶಾಲೆಗೆ ಆಗಮಿಸಿರ್ತಾರೆ. ಸ್ವಾಗತವನ್ನು ಕೋರ್ತೀನಿ. ಮುಖ್ಯವಾಗಿ ನನ್ನ ಎಲ್ಲ ಕೆಲವು ಹವ್ಯಾಸಗಳಿಗೆ ಬೆನ್ನೆಲುಬಾಗಿ ನಮ್ಮ ಶ್ರೀನಿವಾಸ್ ಸರ್ ಅವರು ನನ್ನ ಜೊತೆಲಿ ನಿಂತಿದ್ದಾರೆ. ನಾಗರಾಜ್ ಅವ್ರಿಗೂ ಗೊತ್ತು, ಶಬರೀಶ್ ಅವ್ರಿಗೆ ಸ್ವಲ್ಪ ಕಡಿಮೆ ಪರಿಚಯ, ಆದ್ರೆ ಅತಿ ಹೆಚ್ಚಿನ ಪರಿಚಯ ನನ್ನ ಈ ಲೋಕಕ್ಕೆ ತುಂಬಾ ಜನಕ್ಕೆ ಪರಿಚಯ ಆಗುವ ಹಾಗೆ ಮಾಡ್ತಾ ಇರ್ತಕ್ಕಂಥವ್ರು ನೂರುಲ್ಲಾ ಸರ್ ಅವರು. ನೂರು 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 ವರ್ಷ ಆಯುಸ್ಸಿರ್ತಕ್ಕಂಥವ್ರು ಅವರು, ಅರ್ಥ ಆಯ್ತಾ? ತುಂಬಾ ಅವತ್ತಿಂದ ನಾನು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೇನೆ ಅದೇ.
ಬರೀ ಗಾರ್ಮೆಂಟ್ಸ್ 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 ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಬರೀ ದುಡ್ಡು ಕಟ್ಕೊಂಡು ದುಡ್ಡನ್ನ ಹಾಳು ಮಾಡ್ಕೊಳ್ತಾ ಇದ್ವಿ. ದುಡಿಯೋದು ಎತ್ಕೊಂಡೋಗಿ ಅವ್ರು ಕಟ್ಟೋದು. ಇನ್ನೊಂದೇನಂದ್ರೆ ಪಿಸ್ಟೇಜ್ಗೋಸ್ಕರ ನಮ್ಮ ಮಕ್ಳು ಆ ಸ್ಕೂಲಲ್ಲಿ ಓದ್ತಾ ಇದಾರೆ, ನಮ್ಮ ಮಕ್ಳು ಈ ಸ್ಕೂಲಲ್ಲಿ ಹೋಗ್ತಾ ಇದಾರೆ, ನಾವು ನಮ್ಮ ಸ್ಕೂಲಲ್ಲಿ ಅಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಸ್ಕೂಲ್ ಅನ್ನೋದು ಎಲ್ಲ ಹೇಳ್ಕೊಡೋದು ಒಂದೇ, ಆದ್ರೆ ಕಾಸ್ಟ್ಲಿ, ಅಯ್ಯೋ ಅಲ್ಲಿ ದುಡ್ಡು ಜಾಸ್ತಿ ಅಂದ್ರೆ ದುಡ್ಡು ಜಾಸ್ತಿ ಕಟ್ತೀವಿ ಅಂದ್ರೆ ಅದು ಚೆನ್ನಾಗಿದೆ ಅಂತ ಎಲ್ಲ ಒಂದೇ. ಆದ್ರೆ ಇಲ್ಲೇನಂದ್ರೆ ಗೌರ್ಮೆಂಟ್ ಸ್ಕೂಲು ಫ್ರೀ ಅನ್ನೋದು ಬಿಟ್ರೆ ಇನ್ನು ಉತ್ತಮವಾಗಿ ಮಕ್ಕಳು ತುಂಬಾ ಚೆನ್ನಾಗಿ ಒಳ್ಳೆ ಬುದ್ಧಿವಂತರಾಗಿ ಬೆಳೀತಾ ಇದಾರೆ. ನೀವ್ ಎಲ್ಲೇ ನೋಡಿ ಬರೀ ಮೈಂಡಲ್ಲೇ ತುಂಬಿಸ್ಕೊಂಡಿರ್ತಾರೆ, ಟಕ್ ಅಂತ ಹೇಳ್ಬಿಡ್ತಾರೆ. ಗಾರ್ಮೆಂಟ್ಸ್ ಅಲ್ಲಿ ಅವ್ರ ಬುಕ್ ನೋಡಿ ಮ ಬರ್ಕೊಂಡಿರೋದು ನೋಡಿ ಅವ್ರು ಮತ್ತೆ ಹೇಳೋಕ್ ಇದ್ ಮಾಡ್ತಾರೆ, ಟಕ್ ಅಂತ ಹೇಳೋದೇ ಇಲ್ಲ. ಯಾವುದೇ ಹಿಸ್ಟ್ರಿ ತಗೊಳ್ಳಿ, ಬರೀ ತಲೆಯಲ್ಲೇ ಇಟ್ಕೊಂಡು ಹೇಳ್ತಾರೆ. ಅಷ್ಟು ನಾಲೆಡ್ಜ್ ಬೆಳೀತಾರೆ ಗೌರ್ಮೆಂಟ್ ಸ್ಕೂಲಲ್ಲಿ. ನಾವೇನಂದ್ರೆ ಬರೀ High class high class high class ಅಂತ ಹೋಗ್ತಾ ಇದ್ವಿ. ಹೈ ಕ್ಲಾಸಲ್ಲಿ ಹೋಗೋರೆಲ್ಲ ಕೆಳಗಡೆ ಬಿದ್ದೋಗ್ತಾ ಇದಾರೆ. ಇವತ್ತು ಒಳ್ಳೆ ಒಳ್ಳೆ ಇಂಜಿನಿಯರ್ಗಳು, ಒಳ್ಳೆ ಒಳ್ಳೆ I A S ಆಫೀಸರ್ಗಳು, ಒಳ್ಳೆ ವಿಜ್ಞಾನಿಗಳಾಗಿರೋದೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆ. ಪ್ರೈವೇಟ್ ಸ್ಕೂಲಲ್ಲಿ ಹೋಗಿರೋರು ಯಾರು ಇಲ್ಲ. ಒಳ್ಳೆ ಒಳ್ಳೆ ಜಡ್ಜಿಗಳಾಗಿರೋಂಥವ್ರು, ಒಳ್ಳೆ ಒಳ್ಳೆ ಹೈ ಲೆವೆಲ್ ಹೋಗಿರೋರೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆ. ನಾವು ಆರೇ ಹೈ ಲೆವೆಲ್ ಹೈ ಲೆವೆಲ್ ಅಂದ್ಕೊಂಡು ಹೋಗ್ತಾ ಇರೋ ಮಕ್ಳನ್ನ ಹಾಳು ಮಾಡ್ಕೊತಾ ಇದ್ವಿ. ನನ್ನ ನನ್ನನ್ನು ಸೇರಿಸಿ ಸಮೇತ ನಾವು ಮಕ್ಳು ಅಲ್ಲಿ ಓದ್ತಾ ಇದಾರೆ, ಇಲ್ಲಿ ಓದ್ತಾ ಇದಾರೆ ಅಂತ ಹೈ ಗ್ರೇಡ್ಗೆ ಹೋಗಿ ಮಕ್ಳನ್ನ ಹಾಳು ಮಾಡ್ಕೊತಾ ಇದ್ವಿ. ಹಂಗಾಗಿ ನೀವು ಮಕ್ಕಳಿಗೋಸ್ಕರ ಹೆಚ್ಚಿನ ಜವಾಬ್ದಾರಿ ತಗೊಂಡು ಆವಾಗ ಅವಾಗ ಬಂದು ಟೀಚರ್ಸ್ ಹತ್ರ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಆವಾಗ ನಿಮಗೆ ಇನ್ನಷ್ಟು ಮಕ್ಕಳು ಉತ್ತಮವಾಗಿ ಬೆಳೆಯೋದಕ್ಕೆ ಅವಕಾಶ ಸಿಗುತ್ತೆ. ದಯ.
ಕರೋನಾ ಬಂದಿದ್ದು ಎಲ್ರಿಗೂ ಗೊತ್ತಿದೆ ಅಲ್ವಾ? ಬಂದಿತ್ತಲ್ಲ ಹಿಂದೆ. ಆ ಕರೋನಾ ಸಂದರ್ಭದಲ್ಲಿ ಪ್ರತಿ ಮಂಗಳವಾರ ಇವರು ಗಾಡಿ ಹಾಕೊಂಡು ಬೆಳಗ್ಗೆ ಐದು ಗಂಟೆಗೆ ಮನೆ ಬಿಟ್ಟು ಬೇರೆ ಬೇರೆ ಅನಾಥಾಶ್ರಮಗಳು ಮತ್ತು ಹಾಸ್ಟೆಲ್ಗಳು ಇಲ್ಲಿಗೋಗಿ ಯಾರು ಯಾರನ್ನೂ ಮುಟ್ಟೋದಿಲ್ಲ ಅನ್ನೋ ಸಂದರ್ಭದಲ್ಲಿ ಅಲ್ಲೆಲ್ಲ ಹೋಗಿ ಅವ್ರಿಗೆ ಕ ಕ್ಷೌರಿಕ ಕೆಲಸ ಮಾಡಿ ಬಂದಿರೋಂಥವ್ರು. ಆಮೇಲೆ ಅನಾಥರಿಗೆ, ಮುದುಕರಿಗೆ, ಬಸ್ ಸ್ಟ್ಯಾಂಡು, ಬೇರೆ ಬೇರೆ ಸರ್ಕಲ್ಗಳು ಅಂತ ಕಡೆ ಅಂತ ಅನಾಥರಾಗಿ ಇದ್ದಿರೋರ್ಗಂತ ಅಂಥವ್ರಿಗೆಲ್ಲ ನೀರು ಆಹಾರ ಕೊಟ್ಟಿರುವಂಥವ್ರು, ಅಂತ ಒಂದು ಸಮಾಜ ಸೇವೆಯನ್ನು ಮಾಡಿರುವಂಥವ್ರು. ಅವರು ಇವತ್ತು ಅದ್ರ ಜೊತೆಗೆ ಶಾಲೆಗಳಲ್ಲಿ ಈ ಥರ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡುವಂಥ ಒಂದು ಮಹತ್ತರವಾದ ಕೆಲಸ ಮಾಡ್ತಿದ್ದಾರೆ ಅಂದರೆ ನಿಜವಾಗಲೂ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಯಾಕೆಂದರೆ ದುಡ್ಡಿರೋರ್ಗೆ ಬುದ್ಧಿ ಇಲ್ಲ. ದುಡ್ಡಿರೋಂಥವ್ರು ತುಂಬ ತುಂಬ ಶ್ರೀಮಂತರಿಗೆ ನಾಲ್ಕು ಕಾಸು ಖರ್ಚು ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ಅಂಥದ್ರಲ್ಲಿ ಪ್ರತಿ ದಿವಸ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು ಕೆಲಸ ಮಾಡಿ, ಅಂದರೆ ಶೌ ಕ್ಷೌರಿಕ ಕೆಲಸ ಮಾಡಿ ಅದರಲ್ಲಿ ಬಂದಿರುವಂಥ ಹಣದಲ್ಲಿ ಉಳಿ ಉಳಿಕೆ ಮಾಡಿಕೊಂಡು ಅದರಲ್ಲಿ ಇಂಥ ಒಂದು ಕೆಲಸ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಇದನ್ನು ಪದಗಳಲ್ಲಿ ವರ್ಣಿಸೋಕ್ಕೆ ಆಗೋದಿಲ್ಲ. ಹಾಗಾಗಿ ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ನೀಡಲಿ ಅಂತ ಪ್ರಾರ್ಥಿಸ್ ಪ್ರಾರ್ಥನೆ ಮಾಡ್ತಾ, ಮಕ್ಕಳೇ, ನಮಗೆ ವಿದ್ಯೆ ಬಂದರೆ ಅಥವಾ ವಿದ್ಯೆಯನ್ನು ನಾವು ಕಲಿತ್ರೆ ನಡತೆ, ಸಂಸ್ಕ ಸಂಸ್ಕೃತಿ ಎಲ್ಲ ತಾನಾಗೇ ತಾನು ಬರುತ್ತೆ, ಹಣ ನಮ್ಮನ್ನೇ ಹುಡುಕೊಂಡು ಬರ್ತದೆ. ಹಾಗಾಗಿ ನಾವು ವಿದ್ಯೆಯನ್ನು ಪಡಿಬೇಕು. ವಿದ್ಯೆಯನ್ನು ಪಡಿಬೇಕಾದ್ರೆ ಶಾಲೆಯಲ್ಲಿ ಶಿಸ್ತಿನಿಂದ ವರ್ತಿಸ್ಬೇಕು, ಶಿಕ್ಷಕರು ಹೇಳೋ ಪಾಠವನ್ನು ಆಸಕ್ತಿಯಿಂದ ಕೇಳಬೇಕು, ಮತ್ತು ಮನೆಯಲ್ಲೂ ಅಷ್ಟೇ ಮನೆ ಕೆಲಸಗಳನ್ನು ಮಾಡಬೇಕು. ಹೀಗಿದ್ದಾಗ ನಮ್ಗೆ ವಿದ್ಯೆ ಬರ್ತದೆ. ಈ ಮನೆಯಲ್ಲಿ ನಾವು ಶಾಲೆಯಲ್ಲಿ ಟೀಚರ್ಗಳು, ಶಿಕ್ಷಕರು ಪಾಠ ಹೇಳ್ಕೊಡ್ತಾರೆ, ಮನೆಯಲ್ಲಿ ಪೋಷಕರು ಅದನ್ನು ಗಮನಿಸಿ ಮಕ್ಕಳ ಕೈಯಲ್ಲಿ ಕೆಲಸವನ್ನು ಮಾಡಬೇಕು. ನಮ್ಮಲ್ಲಿ ಏನಾಗಿದೆ, ಸರ್ಕಾರಿ ಶಾಲೆಗಳು ಅಂದರೆ ಕೀಳರಿಮೆ. ನಾವು ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕು, ಅಲ್ಲಿ ಒಂದು ಖಾಸಗಿ ಶಾಲೆಗೆ ಹೋದರೆ ನಮ್ಮನ್ನು ಕಾಂಪೌಂಡ್ ಒಳಗೆ ಅಥವಾ ಆಫೀಸ್ ರೂಮ್ವರೆಗೂ ಕರ್ ಕಳಿಸ್ತಾರೆ ಅಷ್ಟೇ. ಒಳಗಡೆ ಮಗು ಇರೋಂಥ ಶಾಲೆಗೆ ನಮ್ಮನ್ನು ಬಿಡೋದಿಲ್ಲ. ಸರ್ಕಾರಿ ಶಾಲೆ ಆದರೆ ಎಲ್ಲರೂ ಓನರ್ಗಳೇ, ಎಲ್ರೂ ಯಜಮಾನ್ರ ಸರ್ಕಾರಿ ಶಾಲೆಗೆ ಟೀಚರ್ ಪಾಠ ಮಾಡ್ತಾ ಇದ್ರು, ಒಳಗಡೆ ಬರ್ಬೋದು ಹೋಗ್ಬೋದು, ಸ್ವತಂತ್ರ, ಇದು ನಮ್ಮ ಶಾಲೆ ಅಂತ. ಹಾಗಿದ್ದಾಗ ನಮ್ಮ ಶಾಲೆ ಅಂದಾಗ ನಮ್ಮ ಶಾಲೆಯನ್ನು ನಮ್ಮ ಮನೆ ಥರ ನೋಡ್ಕೋಬೇಕು. ಈಗ ಸರ್ಕಾರಿ ಶಾಲೆಗಳಲ್ಲಿ ಎಸ್ ಡಿ ಎಮ್ ಸಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಮೊದಲು ಆ ಎಸ್ ಡಿ ಎಮ್ ಸಿ ಸಮಿತಿಗಳು ಅಥವಾ ಶಾಲಾಭಿವೃದ್ಧಿ ಸಮಿತಿಗಳು ಅಂತಿತ್ತು. ಆವಾಗ ಅದರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಸಾರ್ವಜನಿಕರು ಎಲ್ಲ ಇರ್ತಾ ಇದ್ರು. ಆಗ ಅವರೆಲ್ಲ ಇದ್ದಾಗ ಸಹ ಶಾಲೆಗಳನ್ನ ಸರಿಯಾಗಿ ಗಮನಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಎಸ್ ಡಿ ಎಮ್ ಸಿ ಅಂದರೆ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಂತ ಮಾಡಿರೋದು. ಯಾಕೆ ಅಂದರೆ ಇದರಲ್ಲಿ ಸದಸ್ಯರುಗಳು ಮಕ್ಕಳ ಅಪ್ಪ ಅಮ್ಮಂದ್ರೆ ಆಗಿರ್ತಾರೆ. ಮಕ್ಕಳ ಅಮ್ಮ ಅಪ್ಪ ಬಿಟ್ಟು ಬೇರೆ ಯಾರು ಇರೋದಿಲ್ಲ. ಯಾಕೆ ಅಂದರೆ ನಮ್ಮ ಶಾಲೆಗೆ ನಮ್ಮ ಮಗು ಹೋಗ್ತಾ ಇದೆ ಅಂದಾಗ ಅವರು ಆ ಶಾಲೆ ಚೆನ್ನಾಗಿದೆಯಾ, ನೀರಿದೆಯಾ, ಆ ಶಾಲೆಗೆ ಏನಾದರೂ ಅವಶ್ಯಕತೆ ಇದೆಯಾ ಅಂತ ನೋಡ್ತಾರೆ ಅಂತ ಈ ಎಸ್ ಡಿ ಎಮ್ ಸಿ ಸಭೆಯನ್ನು ಮಾಡಿರುವಂಥದ್ದು, ಕಮಿಟಿ ಮಾಡಿರುವಂಥದ್ದು. ಈಗ ನಮ್ಮಲ್ಲಿ ಏನಾಗ್ತಾ ಇದೆ, ಎಸ್ ಡಿ ಎಮ್ ಸಿ ಅವರು ಸಭೆಗಳು, ಸಮಾರಂಭಗಳು, ಸ್ವತಂತ್ರ ದಿನಾಚರಣೆ ಆಗ ಮಾತ್ರ ಬರ್ತಾರೆ, ಬೇರೆ ದಿನ ಬರೋದಿಲ್ಲ. ಬೇರೆ ದಿನ ಏನು ಬರ್ತಾರೆ, ಆ ಮೇಷ್ಟ್ರು ಎಷ್ಟೊತ್ತಿಗೆ ಬಂದ ಅಂತ ಬೀದಿಗಳಲ್ಲಿ ಹೋಟ್ಲ್ಗಳ ಹತ್ರ ಕೂತ್ಕೊಂಡು ಮಾತಾಡೋದು, ಮೇಷ್ಟ್ರು ಎಷ್ಟೊತ್ತಿಗೆ ಬಂದ, ಮೇಡಮ್ ಎಷ್ಟೊತ್ತಿಗೆ ಬಂದು ಬಂದ್ಲು, ಎಷ್ಟೊತ್ತಿಗೆ ಹೋದ್ರು, ಇವು ಮಾತಾಡ್ತೀವಿ. ಅದನ್ನೇ ಶಾಲೆಗೆ ಬಂದು ಮಾತಾಡ್ಬೋದಲ್ಲ, ಶಾಲೆಯಲ್ಲಿ ಮಾತಾಡಲ್ಲ. ಅದು ಕಾಫಿ ಹೋಟ್ಲುಗಳು, ಬಸ್ ಸ್ಟ್ಯಾಂಡ್ಗಳು, ಬಸ್ ಸ್ಟಾಪ್ ಗೇಟಲ್ಲಿ, ಅಂಗಡಿಗಳ ಹತ್ರ ಮಾತಾಡ್ತಾರೆ. ಆ ಒಂದು ಮನೋಭಾವ ದಯವಿಟ್ಟು ಬಿಟ್ಬಿಡಿ. ಶಾಲೆ ಬಗ್ಗೆ ಬಂದು ಮಾತಾಡಿ, ನಿಮ್ಮ ಟೀಚರ್ಸ್ ಜೊತೆ ಮಕ್ಕಳ ಜೊತೆ ನೀವು ಮಾತಾಡಿ, ಯಾಕಂದರೆ ನಿಮ್ಮ ಸ್ಕೂಲ್ ತಾನೇ. ಹಾಗಾಗಿ ಎಸ್ ಡಿ ಎಮ್ ಸಿ ಅವರು ಶಾಲೆ ಕಡೆ ಹೆಚ್ಚು ಗಮನ ಕೊಡಿ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕಡಿಮೆ ಆಗ್ತಿದೆ. ಇದಕ್ಕೆ ಕಾರಣ ಟೀಚರ್ ಮೇಲೆ ಹಾಕ್ತಾರೆ. ಟೀಚರ್ ಒಬ್ಬರೇ ಅಲ್ಲ, ಪೋಷಕರು ಮುಖ್ಯ ಕಾರಣ. ಯಾಕಂದರೆ ಇದು ದೂರದ ಬೆಟ್ಟ ನುಣ್ಣಗೆ ಅಂತ, ಅಲ್ಲಿಗೆ ಹೋದ್ರೆ ಏನೋ ಗೊತ್ತಾಗೋದು ಅಲ್ಲಿ ಕಲ್ಲುಗಳು ಮುಳ್ಳುಗಳು ಇದಾವಂತ. ಖಾಸಗಿ ಶಾಲೆನೂ ಹಾಗೆ, ಖಾಸಗಿ ಶಾಲೆ ಚೆನ್ನಾಗಿದೆ ಅಲ್ಲಿ ಅಂದರೆ ಅಲ್ಲಿ ಒಬ್ಬ ಟೀಚರ್ಗಿರುವಂತಹ ಅರ್ಹತೆ ಅಲ್ಲಿರೋದಿಲ್ಲ, ಯಾರು ಬೇಕಾದರೂ ಟೀಚರ್ ಆಗ್ಬೋದು. ಇಲ್ಲಿ ಸರ್ಕಾರ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಗುಣಮಟ್ಟದ ಶಿಕ್ಷಕರನ್ನೇ ಇಲ್ಲಿ ಆಯ್ಕೆ ಮಾಡಿ ಶಾಲೆಗಳಿಗೆ ಕೊಡ್ತಾ ಇದೆ. ಹಾಗಾಗಿ ನಾವುಗಳು ಇಲ್ಲಿ ಶಾಲೆ ಕಡೆ ಹೆಚ್ಚು ಗಮನ ಕೊಡಬೇಕು. ಮಕ್ಕಳೇ, ನಿಮಗೂ ಅಷ್ಟೇ ನೋಡಿ, ಇದು ಅವರ ಬೆವರಿನ ವಸ್ತು. ಇದು ಅವರು ಬೆವರು ಸುರಿಸಿ ಅವ್ರು ಕಷ್ಟಪಟ್ಟಿರೋ ದುಡ್ಡಲ್ಲಿ ಇದನ್ನ ತಗೊಂಡು ಬಂದಿರೋದು, ನಿಮ್ಗೆ ಕೊಡ್ತಿರೋದು. ನಿಮ್ಗೆ ಯಾಕೆ ಕೊಡ್ತಿದ್ದಾರೆ ಅಂದರೆ, ಹಳ್ಳಿಗಾಡಲ್ಲಿ ಬಡ ಮಕ್ಳಿರ್ತಾರೆ, ಪೋಷಕರು ಕೂಲಿ ಮಾಡುವಂಥವ್ರು, ಎಲ್ರಿಗೂ ಎಲ್ಲ ಸೌಲಭ್ಯಗಳು ಸಿಗೋದಿಲ್ಲ. ಹಾಗಾಗಿ ನಮ್ಮ ಕೈಲಾದ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಪುಸ್ತಕಗಳು, ಲೇಖನಿ, ಜಾಮೆಟ್ರಿ ಬಾಕ್ಸು ಇವೆಲ್ಲ ಕೊಡ್ತಿದ್ದಾರೆ. ಇವನ್ನ ನಿಮ್ಗೆ ಕೊಟ್ಟ ಮೇಲೆ ಇದು ಮಕ್ಳು ಏನು ಮಾಡ್ತಾರೆ ಅಂದರೆ ಆಟ ಆಡ್ತಾ ಇರ್ತಾರೆ, ಪೇಪರ್ಗಳು ಕಿತ್ಕೊಳ್ಳೋದು, ಏನೋ ಒಂದು ಗೀಚೋದು, ಬಿಸಾಕೋದು, ಹಿಂಗೆಲ್ಲ ಮಾಡ್ತಾ ಇರ್ತೀರ. ಹಂಗೆ ಮಾಡಬೇಡಿ. ಇದು ಒಂದು ಹಾಳೆಯ ಬೆಲೆ ಹತ್ತು ಪೈಸೆ.
ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ನೀವು. ಮತ್ತೆ ಇದನ್ನ ಯಾಕೆ ಅವ್ರು ನಿಮ್ಗೆ ಕೊಡ್ತಿದ್ದಾರೆ ಅಂದರೆ, ಈಗ ಅವರು ಏನೋ ಸಂಪಾದನೆ ಮಾಡಿ ನಿಮ್ಗೆ ಕೊಡ್ತಿದ್ದಾರೆ. ಅವ್ರು ಸಂಪಾದನೆ ಮಾಡಿಲ್ಲ ಅಂದರೆ ಕೊಡ್ತಾ ಇದ್ದೀರಾ? ಇವಾಗ ಇಷ್ಟು ಜನ ಇದ್ದೀವಿ, ನಾವು ಯಾರಾದರೂ ಕೊಟ್ಟಿದ್ದೀವಾ? ನಾವು ಯಾರೂ ಕೊಟ್ಟಿಲ್ಲ ನೋಡಿ. ಅವ್ರಿಗೆ ಮನಸ್ಸಿದೆ, ಮನಸ್ಸಿರಬೇಕು. ಆ ಮನಸ್ಸಿಂದ ನಿಮ್ಗೆ ಇದನ್ನ ಕೊಡ್ತಿದ್ದಾರೆ. ನೀವು ಅಷ್ಟೇ ಓದಿ ದೊಡ್ಡವರಾದ್ಮೇಲೆ ನೀವೂ ನಮಗೆ, ನಾವು ಪ್ರೈಮರಿ ಶಾಲೆಯಲ್ಲಿ ಓದ್ತಾ ಇದ್ದಾಗ ನಮಗೊಬ್ಬ ಅಣ್ಣ ಅಂಕಲ್ ಬಂದು ಇಂಥ ಬುಕ್ಸ್ ಎಲ್ಲ ಕೊಟ್ಟರು, ಹಾಗಾಗಿ ನಾವು ದೊಡ್ಡವರಾಗಿದ್ದೀವಿ, ಇವಾಗ ನಾವು ಸಂಪಾದನೆ ಮಾಡ್ತಾ ಇದ್ದೀವಿ, ನಾವು ನಮ್ಮೂರಲ್ಲಿ ಯಾರಿಗಾದ್ರೂ ನಾಲ್ಕು ಜನಕ್ಕೆ ನಾ ಶಾಲೆಗೆ ಹೋಗಿ ಏನಾದರೂ ಒಂದು ಸಹಾಯ ಮಾಡೋಣ ಅಂತ ಬುದ್ಧಿ ನಿಮಗೂ ಬರಲಿ ಅನ್ನೋ ಉದ್ದೇಶದಿಂದ ಈ ಪುಸ್ತಕಗಳನ್ನು ತಗೊಳ್ಳಿ, ಚೆನ್ನಾಗಿ ಓದಿ, ನಿಮಗೆ, ನಿಮ್ಮ ಶಾಲೆಗೆ, ನಿಮ್ಮ ಅಪ್ಪ ಅಮ್ಮಗೆ, ನಿಮ್ಮ ಶಿಕ್ಷಕರಿಗೆ, ನಿಮ್ಮ ಊರಿಗೆ ಒಳ್ಳೆಯ ಒಂದು ಹೆಸರನ್ನು ತನ್ನಿ ಅಂತ ಹೇಳ್ತಾ, ಇಂಥ ಒಂದು ಅವಕಾಶವನ್ನು ಮಾಡಿಕೊಡ್ತಿರುವಂಥ ಶಬರೀಶ್ ಅವ್ರಿಗೆ ನಾನು ವೈಯಕ್ತಿಕವಾಗಿ ನಿಮ್ಮ ಶಾಲೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ನನಗೆ ಇಲ್ಲಿ ಕರೆದು ನಾಲ್ಕು ಮಾತು ಮಾತಾಡೋ ಅವಕಾಶ ಕೊಟ್ಟಿದಂತಹ ವೇದಿಕೆಗೆ ಧನ್ಯವಾದಗಳು.
ಮಾಡ್ತಾರೆ ಫ್ರೀಯಾಗಿ ಕಟಿಂಗು, ಶೇವಿಂಗು. ಮೂವತ್ತಾರು ಆಶ್ರಮಗಳು ಹತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಅದ್ರ ಜೊತೆಗೆ ಈ ಥರ ವರ್ಷಕ್ಕೆ ವರ್ಷದಲ್ಲಿ ಒಂದು ಎರಡು ಮೂರು ಶಾಲೆಗಳಿಗೆ ಫ್ರೀಯಾಗಿ ಬುಕ್ಸ್ ಕೊಡ್ತಾರೆ. ನೀವು ಚೆನ್ನಾಗಿ ಓದ್ಕೊಂಡು ನೀವು ದೊಡ್ಡವರಾದ್ಮೇಲೆ ನೀವು ಇದೇ ಥರನೇ ಯಾರಿಗಾದ್ರೂ ಫ್ರೀಯಾಗಿ ಬುಕ್ಸ್ ಕೊಡಿರಿ, ಓಕೆನಾ?
ಓ ನನ್ನ ಕಂದ, ನೀ ಕನ್ನಡ ಕಲಿಯಾಕ ಬಾರೋ ನನ್ನ ಕಂದ, ನೀ ಕನ್ನಡ ಬರೆಯಾಕ ಬಾರೋ ನನ್ನ ಕಂದ, ನೀ ಕನ್ನಡ ಕಲಿಯಾಕ ಬಾರೋ ನನ್ನ ಕಂದ, ನೀ ಕನ್ನಡ ಬರೆಯಾಕ. ನೀ ಕನ್ನಡ ನುಡಿದರೆ ನನಗೆ ಆನಂದ, ನೀ ಕನ್ನಡ ಬರೆದರೆ ನಿನ್ನ ಬದುಕೇ ಮಕರಂದ. ಓಡಿ ಬಾರೋ ನನ್ನ ಕಂದ, ಕನ್ನಡವು ಬಲು ಚಂದ, ಬಾರೋ ನನ್ನ ಕಂದ, ನೀ ಕನ್ನಡ ಕಲಿಯಾಕ ಬಾರೋ ನನ್ನ ಕಂದ, ನೀ ಕನ್ನಡ ನುಡಿಯಾಕ. ನೀ ಕನ್ನಡ ನುಡಿದರೆ ನನಗೆ ಆನಂದ, ನೀ ಕನ್ನಡ ಕಲಿತಾರೆ ನಿನ್ನ ಬದುಕೇ ಮಕರಂದ. ಓಡಿ ಬಾರೋ ನನ್ನ ಕಂದ, ಕನ್ನಡವು ಬಲು ಚಂದ, ಬಾರೋ ನನ್ನ ಕಂದ, ನೀ ಕನ್ನಡ ಬರೆಯಾಕ. ಧನ್ಯವಾದಗಳು.